ಸ್ವಾಮಿ ವಿವೇಕಾನಂದ ಯುವಕ ಸಂಘ ಕವಟಗಿ ಇವರ ಆಶ್ರಯದಲ್ಲಿ ಶ್ರೀ ಪರಮಾನಂದ ದೇವರ ಜಾತ್ರೆ ನಿಮಿತ್ತವಾಗಿ ಸಂಗ್ರಾಮ ಕಲ್ಲು ಗುಂಡು ಹಾಗೂ ಚೀಲ ಎತ್ತುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನೆಯನ್ನ ಶ್ರೀಯುತ ಮಲ್ಲಪ್ಪ ಬಾಲಪ್ಪ ಹಲ್ಯಾಳ್, ಜೆ ಪಿ ಮಾರ್ಗ J P Morgan bank Bengaluru ಇವರು ಈ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅವರ ಜೊತೆಯಲ್ಲಿ ವೇದಿಕೆ ಮೇಲೆ ಆಸೀನರಾದ ಸರ್ವ ಗುರುಹಿರಿಯರು ಈ ಉದ್ಘಾಟನೆಯನ್ನ ನೆರವೇರಿಸಿಕೊಡಬೇಕು. ಉದ್ಘಾಟನೆಯನ್ನ ನೆರವೇರಿಸಿದ ಶ್ರೀಯುತ Mallappa Balappa Halyal, J P Morgan bank Bengaluru ಇವರಿಗೆ ಧನ್ಯವಾದಗಳು. ಇನ್ನು ಈ ಸಂಗ್ರಾಮ ಕಲಾ ಗುಂಡು ಮತ್ತು ಚೀಲ ಮೈದಾನ ಪೂಜೆ, ಈ ಮೈದಾನ ಪೂಜೆಯನ್ನ ಶ್ರೀಯುತ ಶ್ರೀಶೈಲ್ Jamkhandi ಸಿಬ್ಬಂದಿ ವರ್ಗ P K P S bank Chikkaparsulagi ಹಾಗೂ ವೇದಿಕೆ ಮೇಲೆ ಆಸೀನರಾದ ಸರ್ವರು ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸ್ಟಾರ್ಟ್ ಮಾಡಿರ್ತಕ್ಕಂಥ ಬಿಸ್ನೆಸ್ ಇವತ್ತು ಎರಡು ವರ್ಷದ ನಂತರ ಸುಮಾರು ಹತ್ತು ಲಕ್ಷದವರೆಗೂ ಬೆಳೆದು ನಿಂತಿದೆ, ಸುಮಾರು ಹತ್ತು ಲಕ್ಷದವರೆಗೂ. ಸೊ ಅದೇ ರೀತಿ ನೀವು ಕೂಡ ಪ್ರಯತ್ನ ಮಾಡಿ ಮಹಿಳೆಯರಿಗೆ ನಿಮ್ಮಲ್ಲಿ.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ Mallappa Halyal ಅವರಿಗೆ ಸದಾಶಿವ ಗುರೂಜಿಯವರು ಮಾಲಾರ್ಪಣೆ ಹಾಗೂ ಸನ್ಮಾನವನ್ನು ಮಾಡಬೇಕು.
ತುಂಬಿದ ಮೃದು ಮನದ ಈಶ, ಸಿದ್ಧಿಯ ಪಡೆದ ಪರಂಪರೆಯ ಮಹಾಪುರುಷ, ಸಿದ್ಧಿಯ ಪಡೆದ ಪರಂಪರೆಯ ಮಹಾಪುರುಷ, ಸದ್ಗತಿ ನೀಡಲು ಧರೆಗಿಳಿದ ಯುಗ ಪುರುಷ, ಚಮಕೇರಿ ಜ್ಯೋತಿ ಜಂಗಮ ಜಗಿಸಿದ ಜ್ಯೋತಿ.
ಅದೇ ರೀತಿ ಈ ಮೈದಾನ ಪೂಜೆಯನ್ನ ನೆರವೇರಿಸಿದ ಶ್ರೀಯುತ ಶ್ರೀಶೈಲ್ Jamkhandi ಅವರಿಗೆ ಅಮಿತ್ ಜಮ್ಗಿ ಅವರು ಮಾಲಾರ್ಪಣೆ ಹಾಗೂ ಸನ್ಮಾನ.
ಶಿವ ಶಿವ.
ಅಲ್ಲಿ ಒಳಗೆ pailwan ಬಿಟ್ಟು ಎಲ್ಲ ಹೊರಗೆ ಸೇರ್ಬಿಡ್ರಿ. ಗ್ಯಾಲರಿ ಮ್ಯಾಗ ಗ್ಯಾಲರಿ ಒಳಗಡೆ ದ್ವಾರ ಐತಿ, ಗ್ಯಾಲರಿ ಮ್ಯಾಗ ಕೂತ್ಬಿಡ್ರಿ. pailwan ಬಿಟ್ಟು ಸಮಸ್ಯೆ ಆಗತ್ರಿ.
ತೂಕ ಅರವತ್ತೆರಡು ಕೆಜಿ.
ಈಗ ಮುಂದಿನ ಮುಂದಿನ ತಯಾರಿ ಸುನಿಲ್ ಬಿಸ್ನಾಳ್ ಪೈಲ್ವಾನ್ರ.
ಸಹಾಯ ಸಹಕಾರ ಮಾಡಿದಂತ ಎಲ್ಲ ಅತಿಥಿ ಮಹೋದಯರಿಗೆ ಈ ನಮ್ಮ ಕಮಿಟಿ ವತಿಯಿಂದ ವಂದನಾರ್ಪಣೆಗಳು, ವಂದನೆಗಳು, ವಂದನೆಗಳು. ಸರಿ, ಒಳಗಾದ್ರೆ ಅನುಕೂಲ ಮಾಡಿಕೊಡ್ರಿ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸೋರು
ಶಾಬಾಷ್, ಹಲೋ, ಶಾಬಾಷ್. ತಾರ್ಬ ತಾರ್ಬೇಕಲ್ಲ. ಏ ಒಂದು ಪಾಯಿಂಟ್ ಹೋಯ್ತು ನೋಡ್ರಿ.
ವೇದಿಕೆ ನೋಡಿ ಚಾನ್ಸ್ ಅದು
ಒಂದ್ ಚಾನ್ಸ್ ಟೈಮಿಂಗ್ ಹೇಳಿ. ಹನ್ನೊಂದು ನಾಲ್ಕು. ದಾರ್ಬ ದಾರ್ಬೇಕಲ್ಲ, ದಾರ್ಬ. ಶಾಬಾಷ್ ಶಾಬಾಷ್. ರೈಟ್.
ಬಂದ್ ಬೇಗನೆ ಹೆಸರನ್ನು ಮುಂದಾಯ್ಸ್ರಿ ಹತ್ತು ಲಾಟ್ ಹಾಕ್ತೀವಿ ನಾವ.
ಶಬಾಷ್.
ಅದೇ ರೀತಿ ಲಕ್ಷ್ಮಿ ಸಮಿತಿ ಹೇಳ್ತೇವೆ.
ಬಂದಾರ ಒಂದ್ ಸ್ವಲ್ಪ ಕಟ್ ಕಟ್ ಮಾಡಿ ತಗೋರಿ. ಏಕ್ ಸರ್ಕೆ ಉಸುರು ಉಸುರು ಬಿಡ್ಲಾರ ನಮ್ಗೊಂಡು ಒಂದ್ ಸ್ವಲ್ಪ ಅವಕಾಶ ಕೊಡ್ರಿ.
ಈ
ಈಗ ಕಲ್ಲು ಎತ್ತುವಂತ ಪೈಲ್ವಾನ್ರು ಬೊಮ್ಮನ್ ಜೋಗಿ ಪೈಲ್ವಾನ್ರು.
ಅವರು ಕೂಡ ವೇದಿಕೆ ಐಸ್ ಕ್ರೀಮ್ ತಿನ್ರಿ, ಫೋಟೋ ಹಿಡಿದು. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಸದಾಶಿವ ಬಡಗೇರ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಚಿಕ್ಕಪಡಸಲಗಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಬಿಂದ್ರಾ ಗುರು ಬೆಂಗಳೂರು ಟ್ರಾವೆಲ್ಸ್ ಬೆಂಗಳೂರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಬಸನಗೌಡ ಶರಣಗೌಡ ಪಾಟೀಲ್ ಯುವ ಮುಖಂಡರು ಕೌಟಿಗೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಪ್ರಶಾಂತ್ ಪಾಟೀಲ್ ಪ್ರಮುಖ ಪ್ರಮುಖ ಶುಗರ್ಸ್ ಚಿತ್ತಾಪುರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಗುರುರಾಜ ಮಾಡ್ಗೇರ್ Jamkhandi ಶುಗರ್ಸ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸಂಗನಗೌಡ ಪಾಟೀಲ್ ಅವರು ಕೂಡ ವೇದಿಕೆ ಬರಬೇಕು. ಗುಂಡಪ್ಪ ನಿಡೋಣಿ, ಶ್ರೀಶೈಲ್ ಕಾಡ್ಕೆ, ಪರಮಾನಂದ ಕೊಣ್ಣೂರ್, ರಾಮಪ್ಪ ಕಂಕಾಡಿ, ಸಂದೇವಿ ಇವೆಲ್ಲ ಯುವ ಮುಖಂಡರು ಬೇಗನೆ ವೇದಿಕೆಯನ್ನು ಅಲಂಕರಿಸಬೇಕು.
ವೀರಾಜ್ pailwaan ಈಗ ಕಲ್ಲು ಎತ್ತುವಂತ ಪೈಲ್ವಾನ್ರು ಬಿಸ್ನಾಳ್ ಪೈಲ್ವಾನ್ರು.
ಈಗ ಕಲ್ಲನ್ನು ಎತ್ತುತ್ತಿರುವ ಪೈಲ್ವಾನರು ರಿಯಾಜ್ ಅವರು.
ಪರ್ಗೊಂಡ ದೇವರು ಅವರು ವೇದಿಕೆ ಮೇಲೆ ದಯಮಾಡಿ. ಸದಾಶಿವ ಸಾ ಜನ್ಗಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹನುಮಂತಣ್ಣ ಜನ್ಗಿ ಅವರು ಕೂಡ ವೇದಿಕೆ ಮೇಲೆ ದಯಮಾಡಿ.
ಕಲ್ಲ ಕಲ್ಲ ನಂಬರ್ ಹೋದ್ರ ಓ ನಿಗಪ್ಪ ಅರವತ್ತಾರು ಕೆಜಿ ಇಪ್ಪತ್ತು ನಂಬರ್ ಕಲ್ಲ ಇಪ್ಪತ್ತೊಂದು.
ವೇದಿಕೆ
ಹಲೋ ಶೀಲಾ ಗುಂಡ ಎತ್ತ ಪಲ್ವಾನ್ರ ನಾವು ಲಾಡ್ ಹಾಕ್ತೇವೆ ಬಂದ್ಬಿಡ್ರಿ ಸದಾ.
ಸರ್ದ್ ನಿಂದ್ರಕ್ಕ, ನಿಂದ್ರಲ್ಲ ಸರ್ದ್ ನಿಂದ್ರ. ಈಗ ಚೀಲ ಎತ್ತುವಂತ ಪೈಲ್ವಾನ್ರು ಗುಂಡ ಚೀಲ ಬಂದ್ ಹೆಸರನ್ನು ನೋಂದಾಯಿಸ್ರಿ. ಅದು ಲಾಟ್ ಹಾಕ್ಬಿಡ.
ಸೌಸಿ ದಿಂಡವಾಡ, ಶೇಖಪ್ಪ ಯಾದವಾಡ ಸಾಕಿನ ಹಳ್ಳ, ದಸರಥ್ ಯಾದವಾಡ ಸಾಕಿನ ಯಾದವಾಡ. ಈ ಚೀಲ ಹತ್ತು ಪಲ್ವಾನ್ರ ಗ್ರೌಂಡಿಗೆ ಬರೀ ಲಾಟ್ ಹಾಕ್ಬಿಡ್ತೇವೆ.
ಬರ್ದ ಬಶೀರ ಬರ ಒಂದ್ ಬಹುಮಾನ ಬರ್ತಿತ್ತ.
ನೀವು ಗ್ರೌಂಡಿಗೆ ಬರ್ರಿ, ಚಾಲೂ ಮಾಡಿ ಬರ್ತೀವಿ ನಮಗೆ ಮ್ಯಾಚ್.
ಈಗ ಎಪ್ಪತ್ತೈದನೇ ಕಲ್ಲ ಡಿಕ್ಲೇರ್ ನೋಡಿ. ಬ್ಯಾಂಕ್ ಅಧ್ಯಕ್ಷರಾದಂತ ಇವರು ಹತ್ತು ಸಾವಿರದ ಒಂದ್ ರೂಪಾಯಿ ಬಹುಮಾನವನ್ನು ಕೊಡಲಾಗುವುದು. ಶಿವಪ್ಪ ಅಂಬಿಯವರು ಹತ್ತು ಸಾವಿರದ ಒಂದ್ ರೂಪಾಯಿ. ಸಿಂಧು ರಮೇಶ್ ಅವರಿಗೆ.
ರಿಯಾಜ್ ಪೈಲ್ವಾನ್ರು ಇಪ್ಪತ್ತೇಳು ಕಲ್ಲ ಎಂಬತ್ತು ಕೆಜಿ. ಹಾ ಸರ್.